ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಲಾಗ್ ಚಾಲೂ ಮಾಡಾಕತ್ತೀನಿ. ಟೈಮ್ ಬಂದು 6:30 7 ಗಂಟೆ ಹಾಕಿ ಬಂದಿರ್ಬೇಕು ರೀ. ನೋಡಿ, ಹಂಗೆ ಕಸ ಗುಡ್ಸೊಂದು ರಂಗೋಲಿ ಹಾಕ್ಕೊಂಡೀನಿ ರೀ. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅಕ್ಕ ಲೇಟಾಗಿ ಎದ್ದು ಕೆಲಸ ಮಾಡಿ, ತಂಡ ಇರ್ತೈತಿ, ನೆಸಿನಾಗ ಬೇಡ ಅಂದ್ರಿ. ಇವತ್ತು ಲೇಟನ ಆಯ್ತು ನೋಡಿ, 6:30 ಎದ್ದೀನಿ ರೀ, 7 ಗಂಟೆ ಹಾಕಿ ಬಂದೈತಿ. ಇವು ಏನು ಇಟ್ಟು ಅಕ್ಕ ಹೆಂಗೆ ಇಟ್ಟಾರ ನೀವು ಏನು ಹಿಂದಿನ ವಿಡಿಯೋದಾಗನ ಕೊರಿಯರ್ ಮಾಡ್ಬೇಕು ರೀ. ಯಾವಾಗ ಮಾಡೋದಾಗುತ್ತೆ ನೋಡ್ತೀನಿ ರೀ. ನಾನು ಪ್ಯಾಕಿಂಗ್ ಮಾಡಬೇಕು. ಎರಡು ಸೀರೆ ಅಮೌಂಟ್ ಬಂದವ್ರಿ, ಎರಡು ಸೀರೆವು ಇವು ಅಮೌಂಟ್ ಬಂದವು. ಇವು ನೋಡಿ ನೈಟಿ ನೀನು ಅಂತ ಅಕ್ಕ ತೊಗೊಂಡು ನೋಡಿ, ಇಲ್ಲೇ ತೊಗೊಂಡು ಇಲ್ಲೇ ಟಿಚಿಂಗ್ ಕೊಟ್ಟು ನೋಡಿ ನೈಟಿ. ಹಾಸಿಗೆನೂ ಮಡಚಿಟ್ಟಿನಿ ರೀ, ಮ್ಯಾಕೆ ಎತ್ತಿಡಬೇಕು. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಹಾಸಿಗೆ ಇದು ಕೋದಿ ವರಲ್ಲ ಏನು, ಕೋದಿ ಹೊಚ್ಕೊಳಲ್ಲೇನ್ರಿ ಅಂತ. ನಾವು ಕೋದಿ ಯೂಸ್ ಮಾಡಲ್ಲ ನೋಡಿ. ನಮ್ಮ ದೇವ್ರಿಗೆ ಕೋದಿ ಅನ್ನೋದು ಹಳ್ಳಿ ಕಡೆ ಸೀರೆ ಅವು ಕೊಟ್ಟು ಹೊಲ್ಸಿರ್ತಾರೆ, ಗೊತ್ತಿರಬೇಕು. ಆ ಥರ ಕೋದಿಗಳು ಇರ್ತಾವೆ. ನಾವು ಮಾತ್ರ ಯೂಸ್ ಮಾಡಲ್ಲ ನೋಡಿ. ನಾವು ರಗ್ಗು ಜಮ್ಖಾನ ಇವೇ ನೋಡಿ. ಕೋದಿಗಳು ನಮ್ಮ ಮನೆ ದೇವ್ರಿಗೆ ಯೂಸ್ ಮಾಡೋದಿಲ್ಲ ಅಂತ ರೂಲ್ಸ್ ಇಲ್ಲ ಅಂತ ಗೊತ್ತಿಲ್ಲ, ಅದು ಏನನ್ನ ಗೊತ್ತಿಲ್ಲ. ತವ್ರ ಮನ್ಯಾಗ ಹೊಚ್ಕೋತಾರೆ ಅವ್ವಾರ ಕೋದಿ ಎಲ್ಲ, ಗಂಡು ಮನ್ಯಾಗ ಇಲ್ಲ ನೋಡಿ ಸ್ನೇಹಿತರೆ. ಬನ್ನಿ, ನಿನ್ನ ಬಟ್ಟೆ ಬಂದು ತೊಗೊಂಡಾರಿ. ವಿಡಿಯೋ ಮಾಡೋಕೆ ನೀನು ಸಂಜೆನೇ ಹಂಗೆ ಮಾಡಿದೆ. ಇವಿಷ್ಟು ಎತ್ತಿಡ್ಬೇಕು ರೀ ಮ್ಯಾಕ್. ಇವಾಗ ಇವತ್ತು ಒಂದು ಸೀರೆ, ನಾ ಸೀರೆದ ವಿಡಿಯೋ ಮಾಡೋದೈತಿ, ಯಾವ ಥರ ಮಾಡ್ಬೇಕಂತ ಹೇಳಿ ನೀವು. ಇವಾಗ ಏನೈತಿ, ಇವು ನೈಟಿ ಯಾವ ಥರ ಇದಾವೆ ಗೊತ್ತ ಸ್ನೇಹಿತರೆ ನಿಮ್ಗೆ? ಈ ಥರ ಬರ್ತಾವೆ ನೈಟಿ ಫುಲ್. ಅದ್ರಾಗ ಇದು ಡಿಸೈನ್ ಬೇರೆ, ಲೇಸ್ ಮುಂದೆ ಗೋಟ ತೋಳಿಗೆ ಮುಂದೆ ಲೇಸ್ ಬರ್ತಾವೆ. ಇವು ಯಾರಿಗಾದ್ರೂ ಬೇಕಾದ್ರೆ ಫ್ರೀ ಶಿಪ್ಪಿಂಗ್ ಇರ್ತಾ. 750 ರೂಪಾಯಿ ಇದು ನೋಡಿ. ರೊಕ್ಕ ನೋಡಿ ಜೋಡಿಗೆ 750 ರೂಪಾಯಿ ರೀ. ಬಟ್ಟೆ ಮಾತ್ರ ಅಷ್ಟೇ ಕ್ವಾಲಿಟಿ ಅದಾವ ನೋಡಿ ಇವು. ನೋಡಿ ಮುಂದೆ ನಾ ಹೇಳಿದ್ನಲ್ರಿ, ಮುಂದೆ ಇದೇ ಥರ ಬರ್ತದೆ. ತೊಗೊಂಡಾರಿ ಇವಾಗ ಇವು ಟಿಚಿಂಗ್ ಮಾಡಕ್ಕೆ ಕೊಟ್ಟಾರ ಹೊಲಿಗೆ ಹಾಕಕ್ಕೆ ನೋಡಿ. ಅಂಬ್ರೆಲ್ಲ ನೈಟಿನ ಅದಾವೆ ರೀ, ಅಂಬ್ರೆಲ್ಲ ಅದಾವು. ಅಂಬ್ರೆಲ್ಲ ಬೇಕಾದ್ರೆ ಅಂಬ್ರೆಲ್ಲ ಹೇಳಿ ಕಮೆಂಟ್ ಹಾಕಿ. ಇವು ಬೇಕಾದ್ರೆ ಇವು ತೊಗೊಳ್ಳಿ ನೋಡಿ. ಈ ಥರ ನೋಡಿ ಮುಂದೆ ಇನ್ನೊಂದು ಈ ಥರ ಇದೆ ಸ್ನೇಹಿತರೆ. ಅವರು ಜೋಡಿ ಮ್ಯಾಗ ತೊಗೊಲಿಲ್ಲ ರೀ, ಅದ್ಲಿ ಬಿದ್ಲಿ ತೊಗೊಂಡಾರ. ಯಾಕಂದ್ರೆ ಜೋಡಿ ಮ್ಯಾಗ ಯಾರು ಕೂಡ ನೋಡಿ ಇವಾಗ ಜೋಡಿ ಮ್ಯಾಗ ಬಟ್ಟೆ ಮಾತ್ರ ಕ್ವಾಲಿಟಿ ಅದಾವ ರೀ. ಇವಾಗ ಏನು ಜೂಟ್ ಕಾಟನ್ ಬರ್ತಾವಲ್ಲ, ಜೂಟ್ ಕಾಟನ್ ನೈಟಿಗಿಂತನೂ ಸ್ವಲ್ಪ ಚೆನ್ನಾಗಿದೆ ನೋಡಿ ಬಟ್ಟೆ. ಇದು ಸೇಮ್ ರೀ, ಸೇಮ್. ಇಲ್ಲಾಂದ್ರೆ ಕೊರಿಯರ್ ಚಾರ್ಜ್ ಹೊಡ್ಕೊಂಡು 750 ಹಾಕೀನಿ ರೀ. ಇಲ್ಲಿ ಬಂದು 700 ರೂಪಾಯಿ ಜೋಡಿ ಕೊಟ್ಟೀನಿ ರೀ. ಇಲ್ಲಿ ಊರಾಗ ಇವ್ರು 700 ರೂಪಾಯಿ ಜೋಡಿ ಕೊಟ್ಟು ನೋಡಿ. ಈ ಥರ ನೋಡಿ, ಇಲ್ಲೇ ಟಿಚಿಂಗ್ ಮಾಡಕ್ಕ ಅಂತ ಕೊಟ್ಟಾರಿ ಅವರು. ಇವು ನೈಟಿ ಟಿಚಿಂಗು, ಇವು ನೈಟಿನ ಅದಾವ ರೀ. ಆದ್ರೆ ನನ್ನ ತಾಕ ತೊಗೊಂಡಿಲ್ಲ, ಎಲ್ಲಿ ತೊಗೊಂಡಾರ ಅವರು. 800 ರೂಪಾಯಿ ಜೊತೆ ಹಾಕ್ಯಾರ ನೋಡಿ ಇವನ್ನ. ನೈಟಿ ಲಂಗ ನೈಟಿ ಟಾಪ್ ಅದಾವ ರೀ. ಇವು ಕೂಡ ಟಿಚಿಂಗ್ ಮಾಡ್ರಿ ಏನು ಬಂದಾವ್ರಿ. ಟಿಚಿಂಗ್ ಮಾಡುವ ಅಷ್ಟೇ ಅದಾವು.
ಟಿಚಿಂಗ್ ಮಾಡುವ ಅಷ್ಟೇ ಅದ ಸ್ನೇಹಿತರೆ. ಮತ್ತು ಅವರ ಬ್ಲೌಸ್ ಹೊಲಿಯುವ ಅಷ್ಟೇ ಅದಾವೆ. ಏನು ಮಾಡ್ಬೇಕು ನೋಡಿ, ಕೆಲಸನೇ ಆಗ್ತಾಯಿಲ್ಲ. ಒಬ್ಬಾಕೆ ಇರೋದು, ಎಲ್ಲ ಕೆಲಸ ಮಾಡ್ಬೇಕಂದ್ರೆ ವಜ್ಜೆ ನೋಡಿ. ಬನ್ನಿ ಸ್ನೇಹಿತರೆ, ಎಲ್ಲ ಕಸ ಗುಡಿಸಿ ನೋಡಿ, ಅಡುಗೆ ಮನೆ ನೀನು ರೊಟ್ಟಿ ಮಾಡಿ ಎಲ್ಲ ಗ್ಯಾಸ್ ಕಟ್ಟಿ ಹಂಗೆ ತಳಗೈತಿ, ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಬಸ್ಸು ತಾಮೇಲೆ ನೋಡಿ, ಇಲ್ಲೇ ಪಡ್ಸಾಲಿ ಎಲ್ಲ ಕ್ಲೀನ್ ಆಯಿತು. ಶ್ರಾವಣಿನೂ ಬುಕ್ಕ ತೊಗೊಳಕತ್ತಾಳು ಓದಾಕ. ಕ್ಯಾಪ್ ಹಾಕೊಂಡ ನೋಡಿ ಶ್ರಾವಣಿ. ನೋಡಿ ಇಲ್ಲಿ ಇದು ಎಲ್ಲ ಬಟ್ಟಿನ ಎತ್ತಿಟ್ಟೆ ತೆಗೆದು ಶ್ರವಣ್ ಕುಮಾರ್ ಇಲ್ಲಿ ಕುಂತ್ಕೊಂಡು ದಾರಿಗೆ. ಶ್ರವಣ ಹಾಯ್ ಮಾಡಪ್ಪ, ಕೊಡಪ್ಪ ಕೊಡು ಕೊಡು. ನೋಡಿ ಇಲ್ಲಿ ಅಡುಗೆ ಮನೆ ಎಲ್ಲ ಕ್ಲೀನ್ ಆಗೈತೆ ನೋಡಿ ಸ್ನೇಹಿತರೆ. ನೀರು ಒಲೆ ಹಚ್ಚೀನಿ. ನೀನು ರೊಟ್ಟಿ ಮಾಡಿದೆಲ್ಲ ಹಂಗೆ ಬಿಟ್ಟಿದ್ನೆಲ್ಲ, ಒಂದಿಷ್ಟು ನೀರು ಹಾಕಿ ಒರ್ಸೀನಿ. ಗ್ಯಾಸ್ ಕಟ್ಟಿ ಒಲೆ ಪೂಜೆ ಮಾಡೀನಿ. ಗ್ಯಾಸನ್ನು ಪೂಜೆ ಮಾಡಿ ನೋಡಿ. ಇವಾಗ ಗ್ಯಾಸ್ ಕಟ್ಟಿ ತೊಳ್ಕೊಂಡು ಗ್ಯಾಸ್ ತೊಳ್ಕೊಂಡು ಪೂಜೆ ಮಾಡೀನಿ. ಟೈಮ್ ಬಂದು 8 ಗಂಟೆ ಆಗೈತೆ ನೋಡಿ. ಈ ಥರ ಆಗೈತೆ ನೋಡಿ ಮನೆಯೆಲ್ಲ ಕ್ಲೀನಿಂಗು. ಬನ್ನಿ, ಇನ್ನು ಬಾಂಡೆ ಅದಾವ್ರಿ ಒಂದು ಸ್ವಲ್ಪ ನೋಡಿ, ಸ್ವಲ್ಪ ಅದಾವ್ರಿ ಬಾಂಡೆ. ಹಿಂದಿನ ಎಷ್ಟು ಬಾಂಡೆ ತಿಕ್ಕಿ ಇನ್ನೇ ಕಸ ಗುಡಿಸ್ಬೇಕು. ನೀನು ಬಟ್ಟೆ ಒಗೆದು ಲೇಟ್ ಆಯ್ತಲ್ಲ, ಒಣಗಿಲ್ರಿ ಶ್ರಾವಣಿ ದಿನ ಹಸಿ ನೋಡಿ ಟಾಯಿ ಬೆಲ್ಟು. ಬನ್ನಿ ಸ್ನೇಹಿತರೆ, ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ತೀನಿ, ರೊಟ್ಟಿ ಮಾಡ್ಬೇಕಂತೀನಿ. ನೋಡಿ ಏನಾಗುತ್ತೆ ಇವತ್ತು ರೊಟ್ಟಿನ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ ಬನ್ನಿ ಸ್ನೇಹಿತರೆ. ನಾಷ್ಟಾಕ ಅವಲಕ್ಕಿ ಮಾಡೀನಿ. ಶ್ರಾವಣಿ ಬುತ್ತಿ ಕಟ್ಟಬೇಕ್ರಿ. ಗಂಜಿ ಜಾಕ ಮಾಡ್ಯಾರ ಇಬ್ಬರು, ಮೇಕಪ್ ಮಾಡ್ಬೇಕ್ರಿ ಅವ್ರದ್ದು, ಗಂಜಿ ಹಾಕಿ ಕೊಡಬೇಕು, ಅವ್ರು ರೆಡಿ ಮಾಡಬೇಕು. ಗಂಜಿ ಮಾಡೀನಿ ರೀ, ಬದ್ನಿಕಾಯಿ ಪಲ್ಯ ಮಾಡೀನಿ. ಅಕ್ಕ ಉಪ್ಪಿಟ್ಟು ಮಾಡಿಲ್ಲಂತ ಶ್ರವಣ್ ಕುಮಾರ್ ತಿಂತಾನಂತ ತೊಗೊಂಬಂದ. ಬದ್ನಿಕಾಯಿ ಪಲ್ಯ ಮಾಡೀನಿ ರೀ, ಗಂಜಿ ರೀ, ಅವಲಕ್ಕಿ ನೋಡಿ ಇವತ್ತಿನ ರೊಟ್ಟಿನ. ಶ್ರಾವಣಿ ಜಾಕ ಆಗೈತೆ ನೋಡಿ. ಅವಲಕ್ಕಿ ಗಂಜಿ ಬದ್ನಿಕಾಯಿ ಪಲ್ಯ ಇವತ್ತಿನ ನೋಡಿ. ಇವ್ರನ್ನ ರೆಡಿ ಮಾಡ್ತೀನಿ. ಶ್ರವಣ್ ಕುಮಾರ್ ಗಂಜಿ ಕುಡಿಯಾಕತ್ತಾನ, ಶ್ರಾವಣಿನೂ ರೆಡಿ ಮಾಡ್ತೀನಿ ರೀ. ಕಮ್ಮಾಗಲ್ಲ ನೋಡಿ ಸ್ನೇಹಿತರೆ, ಇವು ಉದ್ರಾಕತ್ತಾವ್ರಿ. ಬಾ ರೆಡಿ ಮಾಡೇ ನಾವು ಗಂಜಿ ಕುಡ್ತೀವಿ. ರೆಡಿ ಮಾಡ್ಯಾ ಸ್ನೇಹಿತರೆ. ಶ್ರಾವಣಿದು ನಾಷ್ಟ ಆಯಿತು. ಸ್ಕೂಲ್ ಹೊಂಟ್ಯಾವ? ನಾಷ್ಟ ಮಾಡಿದಿ? ಬುತ್ತಿ ತೊಗೊಂಡಿ ಹೋಗ್ ತಾಂಬ ಬರ್ತಾನ ಆಮೇಲೆ. ಇವ ನಾಷ್ಟ ಮಾಡಕತ್ತ ನೋಡಿ. ಏ ಅಪ್ಪು ಅಕ್ಕಿಂದು ಬಸ್ ಬರ್ತ ಮುದ್ದೆ ಒಳಗೆ ಕೋತಾ ಇಲ್ಲ. ಹಾಯ್ ಮಾಡು, ಜಡ ಬರ್ತಾನೆ, ಹಾಯ್ ಮಾಡು.
ಯಾವಾಗ?
ನಾಳೆಗೆ ಹಾಯ್ ಮಾಡು. ಉಳ್ಳಾಗಡ್ಡಿ ತಿನ್ಬೇಕು,
ತಿಂತೀನಿ.
ಶಕ್ತಿ ಬರ್ತೈತೆ. ತಿಂತೀವಲ್ಲ ಉಳ್ಳಾಗಡ್ಡಿ? ಹ್ಞೂ ತಿನ್ನು. ಬೇಡ ನಾಷ್ಟ ಮಾಡುವಾಗ ಬರ್ರಿ. ಇವನು ನಾಷ್ಟ ಮಾಡಿಸಿ ಸಾಲಿಗೆ ಕಳಿಸ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಾನು ಜಳಕ ಮಾಡಬೇಕು, ಕಸ ಗುಡಿಸ್ಬೇಕು. ಹ್ಞೂ ಹಾಯ್ ಮಾಡು.
ಗುರುಕ್ಕೆ.
ಹ್ಞೂ ದಡಪ್ಪ ಗಾಡಿ ಹೊಡ್ಯಕ್ಕೆ ಹೋಗ್ಯಾನ ನೋಡಿ ಸ್ನೇಹಿತರೆ. ಇವಾಗ ನಂದು ಜಾಕ್ ಆಯಿತು, ಎಲ್ಲ ಕೆಲಸ ಆಯ್ತು ನೋಡಿ. ಇವಾಗ ಶ್ರಾವಣಿ ಶ್ರವಣ್ ಕುಮಾರ್ ಅವರು ಸ್ಕೂಲ್ಗೆ ಹೋದರು. ಟೈಮ್ ಬಂದು 11 ಗಂಟೆ ಮ್ಯಾಗ ಆಗೈತೆ ನೋಡಿ. ಬನ್ನಿ ಇವಾಗ ಬಟ್ಟಿ ಬಾಂಡೆ ಮಾಡ್ಬೇಕ್ರಿ. ಒತ್ತಿಂದ ನೋಡಿ ಬಿಸಿಲು ನೋಡಿ ಆ ನಮ್ನಿ ಐತಿ, ಹೊತ್ತು ನಿಂದ್ರದಿಲ್ರಿ. ನಾನು ಬಟ್ಟಿ ಬಾಂಡೆ ಮಾಡಿ ತಲೆ ಅದು ಇಕ್ಕೊಂಡು ಬಟ್ಟಿ ಬಾಂಡೆ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಮತ್ತು ಆಮೇಲೆ 1 ಗಂಟೆ ಆಗುತ್ತೆ ಮಾಡಿದೆ ಎಲ್ಲ ಕೆಲಸ ಮುಗಿಬೇಕಂದ್ರೆ. ಬನ್ನಿ ಸ್ನೇಹಿತರೆ, ಬಟ್ಟೆ ಬಾಂಡೆ ಮಾಡಿ ಸಿಗ್ತೀನಿ. ಯಾಕಂದ್ರೆ ಇವಾಗ ಮಾತಾಡ್ಕೊತ ಕುಂತಂದ್ರೆ ಕೆಲಸ ಅಲ್ಲೇ ಆಗುತ್ತೆ ರೀ. ಟೈಮ್ 11 ಮ್ಯಾಗೆ ಐತೆ. ಹಾಗೆ ಒಬ್ರು ನಮ್ಮ ವೈನಿಯರ್ ಫೋನ್ ಹಚ್ಚಿದ್ರು, ಮಾತಾಡ್ಕೊತ ಕುಂತೆ, ಲೇಟ್ ಆಯ್ತು ನೋಡಿ. ಬನ್ನಿ ಸ್ನೇಹಿತರೆ, ಇವಾಗ ಲೇಟ್ ಮಾಡಲ್ರಿ, ಬಟ್ಟೆ ಬಾಂಡೆ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ಬಟ್ಟೆನೂ ಒಗೆದ್ಯಾ ನೋಡಿ. ಬಿಸಿಲು ಭಾಳ ಆಯ್ತು ನೋಡಿ. ಶ್ರವಣ್ ಕುಮಾರ್ ಉಣ್ಣಂಗಿ ಟಪ್ಪಿಗೆ ಎಲ್ಲ ಒಗೆದು ಹಾಕಿ ನೋಡಿ. ಬಟ್ಟೆನೂ ಒಗೆದೆ, ಹಿಂದೆಲ್ಲ ಕ್ಲೀನಾಗಿ ಕಸ ಹುಡುಗಿದೆ ನೋಡಿ. ಇಲ್ಲಿ ಎಲ್ಲ ಕ್ಲೀನಾಗಿ ಕಸ ಹುಡ್ಕೊಂಡೆ. ಮುಂಜಾನೆ ಆಗಿದ್ದಿಲ್ಲ ರೀ. ಟೈಮ್ ಬಂದು ಇವಾಗ 1 ಗಂಟೆ ಆಯ್ತು ನೋಡಿ. ಇಷ್ಟು ಹಿಂದೆ ಮುಗಿಸ್ಬೇಕಂದ್ರೆ ಕೆಲಸ ಯಾವ್ದಾರ ಯಾವ್ದಾರ ಇದ್ದೇ ಇರುತ್ತೆ ರೀ. ಬನ್ನಿ ಸ್ನೇಹಿತರೆ, ಇವಾಗ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ ಕೂಡ. ಹಿಂದಿನ ಕೆಲಸ ಎಲ್ಲ ಮುಗೀತಂದ್ರೆ ಚಿಲ್ಕ ಹಾಕಿಬಿಡ್ತೀನಿ ನೋಡಿ. ಇಲ್ಲಿ ಚಮಚ ಇಟ್ಟು ನನ್ನ ಕಿಲಿ ಇದ್ದಂಗೆ ನೋಡಿ, ಇದು ಕಿಲಿ ಕಾಯ್ತ್ರಿ. ಇಲ್ಲಿ ತೆಗೆದು ಹಾಕೋದು ಎಲ್ಲಿ ಮಾಡ ಅಂತೇಳಿ ಕಿಲಿನ ಐತ್ರಿ, ಚಾವಿನ ಐತಿ, ಎಲ್ಲ ಐತೆ. ತೆಗೆದು ಹಾಕೋದು ಎಲ್ಲಿ ಮಾಡ ಅಂತೇಳಿ ಇಷ್ಟು ನನ್ನ ಇದು ಈಜಿ ಕಿಲಿ ನೋಡಿ. ಯಾರಿಗಾರ ಈಜಿ ಮೆಥಡ್ನಾಗ ಕಿಲಿ ಕಾಯ್ಬೇಕಾದ್ರೆ ಆ ಥರ ಮಾಡಿ ನೋಡಿ. ಇಲ್ಲಿ ಬಾಂಡೆನೂ ತಿಕ್ಕೀನಿ ನೋಡಿ, ಬಾಂಡೆನೂ ಎಲ್ಲ ಕ್ಲೀನಾಗಿ ತಿಕ್ಕಿಟ್ಟೀನಿ ರೀ. ಹಂಚು ರೊಟ್ಟಿ ಮಾಡಿಲ್ಲ ರೀ, ಆದ್ರೆ ನಾನು ಹಂಚು ಏನೋ ಹುರ್ಕೊಂಡೆ, ಹಾಗೆ ತಿಕ್ಕಿನಿ ನೋಡಿ. ಬನ್ನಿ ಸ್ನೇಹಿತರೆ, ನೋಡಿ ಮನೆಯೆಲ್ಲ ಕ್ಲೀನ್ ಮಾಡೀನಿ ಎಲ್ಲ. ಮಧ್ಯಾಹ್ನನೂ ಅಡುಗೆ ಮಾಡ್ಬೇಕು ಅದಕ್ಕೆ ಮಧ್ಯಾಹ್ನ ನೋಡೋಣ ಹೆಂಗೆ ಹೆಂಗೆ ಆಗುತ್ತನ ನೋಡಿ. ಇವಾಗ ಏನು ಮಾಡ್ತೀನಿ ಕೆಲಸ ಅಂದ್ರೆ ಸ್ನೇಹಿತರೆ, ಇಷ್ಟು ಪ್ಯಾಕಿಂಗ್ ಮಾಡ್ತೀನಿ ರೀ. ಕೊರಿಯರ್ ಕಳಿಸ್ಬೇಕಲ್ರಿ, ಇಷ್ಟು ಪ್ಯಾಕಿಂಗ್ ಮಾಡ್ತೀನಿ. ಅಡ್ರೆಸ್ ಎಲ್ಲ ಬರ್ದು ಹಾಕೋತೀನಿ ಇವತ್ತು. ಪ್ಯಾಕಿಂಗ್ ಮಾಡಿ ನೈಟಿ ಟಿಚಿಂಗ್ ಮಾಡೋದವು ನೋಡ್ತೀನಿ ರೀ. ಪ್ಯಾಕಿಂಗ್ ಮಾಡಾಗ ಸಿಗ್ತೀನಿ ಸ್ನೇಹಿತರೆ ಮತ್ತು ನಿಮ್ಗೆ. ಸರಿ, ನಾನು ಕೊರಿಯರ್ ಮಾಡಬೇಕು, ಅಷ್ಟು ಪ್ಯಾಕಿಂಗ್ ಮಾಡಿ ಅಡ್ರೆಸ್ ಬರೆದು ಇಡಬೇಕಂತ ನಾ ಮಾಡಿದೆ. ಇವಾಗ ಏನು ಅನಿಸ್ತಂದ್ರೆ ಭಾಳ ಮಂದಿ ಕಮೆಂಟ್ ಏನಂದ್ರೆ ನೈಟಿ ಬಗ್ಗೆ ಒಂದಿಬ್ಬರು ಮೂವರು ಕಮೆಂಟ್ ಹಾಕಿರಿ. ಹಿಂಗಾಗಿ ಲೈವ್ ಬಂದು ನೈಟಿ ತೋರ್ಸಿರಾತು ವಿಡಿಯೋ ಮಾಡಿ ಅಕ್ಕ ಅಂತೇಳಿ. ವಿಡಿಯೋಕ್ಕಿಂತ ಇದ್ರ ಬದ್ರ ಇದ್ರ ಲೈವ್ ಮಾಡಿ ನೈಟಿಗಳು ತೋರ್ಸಿರಾತು. 1 ಗಂಟೆ ಆಗೈತ್ರಿ ಇವಾಗ ನಾನು ಲೈವ್ ಬರೋ ಟೈಮು. ಇವತ್ತು ಒಂದು ಸ್ವಲ್ಪ ಯಾಕೋ ಸಡು ಅನ್ನಿಸ್ತು, ಮುದ್ದೆ ಬಳಕ್ಕೆ ಹೋಗ್ಬೇಕಂದೆ. ಮುದ್ದೆ ಬಳಕ್ಕೆ ಆಗಲ್ಲ ರೀ ಇವತ್ತು, ಯಾಕಂದ್ರೆ ನಾವು ಕೊರಿಯರ್ ಒಂದು ಆ ಕಡೆ ಹೋದ್ರಾತ್ರಿ ಸಂತಿ ಬೆಸ್ತಾರಿ ಇವತ್ತು ಸಂತಿ ತರಕ್ಕೆ ಹೋಗ್ಬೇಕಾಗಿತ್ತು. ಕೊರಿಯರ್ ಒಂದು ಅದಲ್ರಿ, ನಾಳೆಗೆ ಸಂತಿ ಪಂತಿ ಎಲ್ಲ ಆಗುತ್ತೆ ಆ ಕಡೆ. ಕೊರಿಯರ್ ಒಂದು ತೊಗೊಂಡು ಹೋದ ತೊಗೊಂಡು ಕೇರಿ ಒಂದು ಪ್ಯಾಕಿಂಗ್ ಮಾಡ್ಕೊಂಡು ಇವತ್ತು ನಾಳೆ ಆ ಕಡೆ ಅವನು ತೊಗೊಂಡೋಗಿ ಅದು ಒಂದು ಕೆಲಸ ಆಗುತ್ತೆ. ಶ್ರಾವಣಿ ಸ್ಕಾಲರ್ಶಿಪ್ ಇದೊಂದು ಕೆಲಸ, ಬ್ಯಾಂಕಿಂದ ಇಟ್ಟು ಕೆಲಸ ಆಗೈತೆ ರೀ. ಅಷ್ಟು ನಾಳೆಗೆ ಹೋಗಿ ಮಾಡ್ಕೊಂಬಂದ್ರೆ ಜಲ್ದಿ ಹೋಗಿ ಅಂತ ಬಿಟ್ಟು ನೋಡಿ ಇವತ್ತು ಮುದ್ದೆ ಒಳಗೆ ಹೋಗಲಿಲ್ಲ. ಬನ್ನಿ ಸ್ನೇಹಿತರೆ, ಲೈವ್ ಬರ್ತೀನಿ, ಲೈವ್ ಮುಗಿಸಿಂದ ಮತ್ತೆ ಸಿಗ್ತೀನಿ ನೋಡಿ ನಿಮ್ಗೆ. ಪ್ಯಾಕಿಂಗ್ ಮಾಡಕ್ಕೆ ಸಿಗ್ತೀನಿ ನೋಡಿ. ಇಲ್ಲೇ ಲೈವ್ ಮುಗೀತು ಇವಾಗ. ಯಾಕೋ ಬೀರಪ್ಪನ ಗುಡಿಯಾಗ ಡೋಳ ಬಡಿಯಾಕತ್ತಾರ ನೋಡಿ. 1.5 ತಾಸು ಲೈವ್ ಮಾಡೀನಿ, 2:30 ಲೈವ್ ಮುಗೀತು. ಇನ್ನು ಲೈವ್ ಇತ್ತು, ಕಸ್ಟಮರ್ ಬಂದರು ಬಟ್ಟೆಗೆ, ಹಿಂಗಾಗಿ ಲೈವ್ ಕಟ್ ಮಾಡಿದೆ. ಬನ್ನಿ ಸ್ನೇಹಿತರೆ, ಇವಾಗ ಏನೈತೆ ಊಟ ಮಾಡ್ತೀನಿ ರೀ. ಟೈಮ್ ಬಂದು ಎಷ್ಟಾಗೈತೆ ಅಂದ್ರೆ ಇವಾಗ 3 ಗಂಟೆ ಆಗೈತೆ ನೋಡಿ. ಕಸ್ಟಮರ್ ಏನೂ ತೊಗೊಲಿಲ್ಲ ರೀ, ಎಷ್ಟು ಕಿತ್ತಾಡ್ಸಿದ್ರು ನೋಡಿ. ಇಟ್ಟು ರಾಶಿ ಬಟ್ಟೆ ಕಿತ್ತಾಡ್ಸಿ ಹೋಗ್ಯಾರಿ. ನೋಡೋಣ ಸ್ನೇಹಿತರೆ, ಇಷ್ಟು ಕೂಡಿ ಇಡ್ಬೇಕ್ರಿ, ಮತ್ತು ಊಟ ಮಾಡಬೇಕು. ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಊಟನೂ ಆಯ್ತು. ಇವಾಗ ಊಟ ಮಾಡಿ ಕುಂತೀನಿ. ಫುಲ್ಲು ಸುಸ್ತಾಗೈತೆ ನೋಡಿ. ಮತ್ತೆ ಜ್ವರ ಬಂದು ನೋಡಿ ಇವತ್ತು. ತೋರ್ಸ್ಕೊಂಡು ತೋರ್ಸ್ಕೊಳಲ್ಲಾಗೇನ್ರಿ ನಾನು, ಕೆಮ್ಮು ಜ್ವರ ಬಂದು ನೋಡಿ. ಈಗ ಇಷ್ಟು ಬಟ್ಟೆ ಎತ್ತಿಡ್ಬೇಕ್ರಿ. ಏನು ಕಿತ್ತಾಡ ನೋಡಿ ಇಲ್ಲಿ ಬಟ್ಟೆ ಎತ್ತಿಡಬೇಕು, ಇಷ್ಟು ಬಟ್ಟೆ ಎತ್ತಿಡಬೇಕು. ನಿಮ್ಗೂ ಒಂದು ವಿಷಯ ಮಾತಾಡಿದ್ರಾತಂತ ಕುಂತಿಳಿ ಸ್ನೇಹಿತರೆ. ಏನಂದ್ರೆ ಯಾರೋ ಲೈವ್ ಬರಲಿ, ಯಾರೋ ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀರಿ, ಲೈಕ್ ಯಾಕೆ ಕೊಡಲ್ಲ ಅಂತ ಒಂದೇ ವಿಚಾರ ನೋಡಿ. ಲೈಕ್ ಕೊಡೋದಂತ ರೊಕ್ಕ ಏನು ಹೋಗಲ್ಲ ಸ್ನೇಹಿತರೆ. ಲೈಕ್ ಕೊಡೋದ್ರಿಂದ ಒಂದಿಷ್ಟು ಖುಷಿ ಆಗುತ್ತೆ ಅವ್ರಿಗೆ. ಲೈಕ್ನಿಂತ ಏನು ರೊಕ್ಕನೂ ಬರಲ್ಲ, ಲೈಕ್ ಕೊಡೋದ್ರಿಂದ ರೊಕ್ಕನೂ ಬರಲ್ಲ, ನಿಮ್ಮ ರೊಕ್ಕನೂ ಹೋಗಲ್ಲ. ಅದು ಸುಮ್ಮ ಒಂಥರ ಖುಷಿ ನೋಡಿ. ಇವಾಗ ಏನೋ ಒಂದು ಕೆಲಸ ಮಾಡಿ ಮೆಚ್ತಾರಲ್ಲ ಜನ, ಮೆಚ್ಚಿ ನಿಮ್ಮ ವಿಡಿಯೋ ಇಷ್ಟ ಆಗೈತೆ ಅಂದಂಗೆ ಲೈಕ್ ಕೊಡೋದು ನೋಡಿ, ಕೊಡಿ. ನಾನು ಆಗಲೇ ಎಷ್ಟೋ ಜನ ಲೈವ್ ಹೋಗಿದ್ದೆ, ವಿಡಿಯೋಸ್ ನೋಡ್ತಿರ್ತೀನಿ, ಲೈಕು ಇರಲ್ಲ ಅಲ್ಲಿ, ಕಮೆಂಟು ಎಷ್ಟು ಇರ್ತಾವೆ, ಲೈಕ್ ಕಮ್ಮಿ ಇರ್ತಾವೆ. 1 ರೂಪಾಯಿದಾಗ 1 ರೂಪಾಯಿ ಕಮೆಂಟ್ ಇದು 8 ಅಷ್ಟೇ ಲೈಕ್ ಇರ್ತಾವೆ. ಹಂಗಂದ್ರೆ ಹೆಂಗೆ ಹೇಳಿ ಸ್ನೇಹಿತರೆ, ಹಂಗೆ ಮಾಡಬೇಡಿ. ಎಲ್ಲರೂ ಪ್ರತಿಯೊಬ್ಬರು ವಿಡಿಯೋ ಕ್ಲಿಕ್ ಮಾಡೋಣ, ವಿಡಿಯೋ ಫುಲ್ ವಿಡಿಯೋ ನೋಡಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಫುಲ್ ನೋಡಿ. ಯಾಕಂದ್ರೆ ಹೆಲ್ಪ್ ಆಗುತ್ತೆ ಅದರ್ಲಿಂತ. ನಿಮ್ಮದು ಏನು ದುಡ್ಡು ಹಾಳಾಗಲ್ಲ ರೀ. ಒಂದು ಸ್ವಲ್ಪ ಹಾಳಾದ್ರೆ ನೆಟ್ ಹಾಳಾಗುತ್ತೆ ನೋಡಿ. ಯಾವ್ದು ಎದಕ್ಕೆ ನೆಟ್ ವೇಸ್ಟ್ ಮಾಡ್ತಿರ್ತೀರಿ. ಯೂಟ್ಯೂಬರ್ ನೋಡ್ತೀರಂದ್ರೆ ಎಲ್ಲರಿಗೆ ಯೂಟ್ಯೂಬರ್ಗೇ ಹೆಲ್ಪ್ ಮಾಡೋದು ನೋಡಿ. ಅವರು ಚಾನಲ್ ಇರ್ತಾವೆ. ಯಾಕಂದ್ರೆ ಆ ಥರ ಮಾಡಬೇಡಿ, ನೋಡೋಕಾಲಿಕ ಕೈ ಬಿಟ್ಬಿಡಿ. ಯಾಕಂದ್ರೆ ನಿಮ್ಮದು ಚಾನಲ್ ಇರ್ತಲ್ಲ, ನಮ್ಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಚಾನಲ್ ಇರ್ತಾ ಬಿಜಿ ಇರ್ತಾರ, ಆಗಲ್ಲ ಬಿಡಪ್ಪ ಸುಮ್ಮ ಆಗ್ತೀವಿ ರೀ. ಪಾಪ ಬಂದು ಒಂದು ಲೈಕ್ ಕೊಡಲ್ಲ, ಕಮೆಂಟ್ ಹಾಕಿ ಹೋಗ್ಬಿಡ್ತೀರಿ. ನೀವು ನೋಡ್ಯಾರಂತ ನಾವು ಅನ್ಕೋಬೇಕೇನ್ರಿ? ನಾನು ಅನ್ಕೊಳಲ್ಲ ರೀ, ನಾನು ಅನ್ಕೊಳಲ್ಲ ನೋಡಿ. ಯಾಕಂದ್ರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ನನಗೆ ಯಾರು ನೋಡ್ತಾರೆ ಯಾರು ನೋಡಲ್ಲ ಎಲ್ಲ ಗೊತ್ತಾಗುತ್ತೆ ರೀ. ಯಾಕಂದ್ರೆ ಇದ್ರಾಗ ಯೂಟ್ಯೂಬ್ನಾಗ ಎಲ್ಲ ತೇದ್ ಹೊಂಡೀನಿ ರೀ. ಫಸ್ಟ್ ಏನೂ ಗೊತ್ತು ಅರ್ಥ ಆಗ್ತಿದ್ದಿಲ್ಲ, ಸುಮ್ಮನೆ ಇದ್ದು ಬಿಡ್ತಿದ್ದೇನೆ ರೀ. ನನ್ನ ಕಣ್ಣಿಗೆ ಏನು ಎದ್ದು ಕಾಣುತ್ತೆ ಅದನ್ನು ಹೇಳಕ್ಕೆ ನೋಡಿ ಸ್ನೇಹಿತರೆ. ತಪ್ಪಿದ್ರೆ ಕ್ಷಮೆ ಇರಲಿ. ಇಷ್ಟು ಯೂಟ್ಯೂಬರ್ ಅಂತ ಹೇಳ, ಒಬ್ರೊಬ್ರು ಯೂಟ್ಯೂಬರ್ ಅದಾರೆ, ಹಂಗೆ ಒಬ್ರೊಬ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ನಾನು ಯಾರದೇ ಯೂಟ್ಯೂಬರ ಇರಲಿ, ಯೂಟ್ಯೂಬರ್ ಇಲ್ಲಾರ ಇರಲಿ, ನಮ್ಗೆ ಯೂಟ್ಯೂಬರ ಇಲ್ಲರಿ, ಯಾರೇ ಯೂಟ್ಯೂಬರ್ ಇಲ್ಲರಿ, ನಾವು ಯೂಟ್ಯೂಬರ್ ಇದ್ರೂ ನಾನು ಪ್ರತಿದಿನ ಅವ್ರ ವಿಡಿಯೋ ನೋಡ್ತೀನಿ ಅಂತ ಅನ್ನಲ್ಲ. ಪ್ರತಿದಿನ ನಾನು ಅವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ, ಯಾವಾಗ ಅವ್ರು ಲೈವ್ ಬಂದಿರ್ತಾರೆ ಅವಾಗ ಹೋಗ್ತೀನಿ. ಯಾವಾಗ ನನಗೆ ಟೈಮ್ ಸಿಗುತ್ತೆ ಅವಾಗ ಅವ್ರ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀನಿ. ಯಾಕಂದ್ರೆ ನೀವು ಫುಲ್ ಅಷ್ಟು ದಿನ ಕಮೆಂಟ್ ಹಾಕೋದಕ್ಕಿಂತ ಒಂದೇ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಭಾಳ ಹೆಲ್ಪ್ ಆಗುತ್ತೆ ರೀ. ದಿನ ಒಂದೊಂದು ವಿಡಿಯೋ ಕಮೆಂಟ್ ಹಾಕೋತ ಕುಂತ್ರೆ ವಿಡಿಯೋ ನೋಡ್ಲಿಕ್ಕೆ ಏನೂ ಹೆಲ್ಪ್ ಆಗಲ್ಲ ನೋಡಿ. ಏನೋ ಅಂತಾರಲ್ಲ, ನೀರಾಗ ಹುಣ್ಸೆಹಣ್ಣು ತೊಳ್ದಂಗೆ ಆಗುತ್ತೆ ರೀ, ಆ ಥರ ಆಗುತ್ತೆ ಅದು. ಏನಾದರೂ ನಾ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಬನ್ನಿ, ನಾನು ಹೇಳಂಗೆ ಅನಿಸ್ತು ಹೇಳಿ ನೋಡಿ. ನಿಮಗೆ ಯಾರಿಗಾದ್ರೂ ಬೇಜಾರಾದ್ರೆ ಕ್ಷಮೆ ಇರಲಿ. ಆ ಥರ ಮಾಡೋಕೆ ಹೋಗಬೇಡಿ. ನೀವು ಎಷ್ಟು ಹೆಲ್ಪ್ ಮಾಡಿರ್ತಿರಲ್ಲ ಅಷ್ಟೇ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಅವರು ಕೂಡ ನಂಬಿ ನಾವು ಏನೇ ಇರಲಿ ಮೊದಲು ನಂಬಬೇಕ್ರಿ. ಎಲ್ಲರೂ ನಾವು ಬೆಳಿಬೇಕು, ಇನ್ನೊಬ್ರು ಬೆಳಿಬೇಕು ಅನ್ನೋ ಭಾವನೆ ಇರ್ಬೇಕು ನೋಡಿ ಸ್ನೇಹಿತರೆ. ಹಂಗಂದ್ರೆ ದೇವ್ರು ಎಲ್ಲೇ ಒಂದು ನಮ್ಗೆ ಒಂದು ತುತ್ತು ರೊಟ್ಟಿ ಕೊಡ್ತಾರೆ. ನಾವು ಎಲ್ಲೇ ಒಂದು ಏನೋ ಕೆಲಸ ಮಾಡಕತ್ತೀವಿ ಅಂದ್ರೆ ಒಂದು ದಡಕ್ಕೆ ಸೇರ್ತೀವಿ ನೋಡಿ. ಅದಕ್ಕೆ ನಾ ಹೇಳಿದ್ದು, ಯಾರೋ ಯೂಟ್ಯೂಬರ್ ನೋಡಕತ್ತೀರ ಅಕ್ಕ ಹಿಂಗೆ ಯಾಕೆ ಮಾತಾಡ್ತಾ ಅಂತ ಅನ್ಕೋಬೇಡಿ. ಪ್ರತಿಯೊಬ್ಬರಿಗೆ ಹೇಳಿ ನೋಡಿ, ನಾನು ಮಾಡ್ಯಾರ ಅಂತ ಹೇಳ್ರಿ, ಮಾಡ್ತಿರ್ತೀರಿ, ಆ ಥರ ಮಾಡಬೇಡಿ ಅಂತ ಹೇಳ್ತೀರಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ. ಇಷ್ಟು ಬಟ್ಟೆ ಹತ್ತಿಡ್ತೀನಿ. ಹೇಳಂಗಾಯ್ತು ಅನಿಸ್ತಿ, ಹೇಳಂಗಾಯ್ತು ಹೇಳಿದೆ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಇಷ್ಟು ಬಟ್ಟೆ ಎತ್ತಿಟ್ಟೆ, 4:30 ಆಯ್ತು ನೋಡಿ. ಟೈಮ್ ಹೆಂಗಾಯ್ತು ಹೆಂಗಿಲ್ಲ ಗೊತ್ತೇ ಆಗಲ್ಲ, ಟೈಮ್ ಹೆಂಗೆ ಹೋಗುತ್ತೋ ಹೆಂಗಿಲ್ಲ. ಬನ್ನಿ, ಶ್ರಾವಣ್ ಕುಮಾರ ಊಟ ಮಾಡ್ತಾನಂತ ಒಂದಿಷ್ಟು ಸಜ್ಕ ಮಾಡಾಕತ್ತೀನಿ ರೀ. ಸಜ್ಕ ಮಾಡಿ ಮಮ್ಮಿ ಅಂದ. ಒಂದು ಸ್ವಲ್ಪ ಸಜ್ಕಕ್ಕೆ ಇಟ್ಟು ನೋಡಿ, 4:30ಗೆ ಟೈಮು. ಸಜ್ಕುದಿಲ್ರಿ ನೋಡಿ, ಸಜ್ಕ ಮಾಡಂತ ಹೆಂಗೆ ಕುಂತ ನೋಡಿ ಮ್ಯಾಗ ಹತ್ತಿ. ಮುಂಜಾನೆ ಉಂಡಾನ್ರಿ ಅವ ಮುಂಜಾನೆ ಅವಲಕ್ಕಿ ಬಗೆಹರ್ದಿಲ್ಲ ರೀ, ಅವ ಅವಲಕ್ಕಿ ಹೋಗಲ್ರಿ ಅವ ಅಷ್ಟೊಂದು. ಅದಕ್ಕೆ ಅವಲಕ್ಕಿ ಉಂಡು ಅಂಗಡ್ಯಾಗ ಏನು ಉಂಡಾನ ಯಾರಿಗೆ ಗೊತ್ತು ರೀ. ಹಿಂಗಾಗಿ ಒಂದಿಷ್ಟು ಸಜ್ಕ ಮಾಡಿಕೊಟ್ರಾತಂತ ಮಾಡಾಕತ್ತೀನಿ ರೀ. ಅಷ್ಟು ಬಟ್ಟೆ ಎತ್ತಿಟ್ಟೆ. ಎಳ್ಳು ತಂದಿದ್ರಿ ಅವ್ವ, ಎಳ್ಳು ಹಾಂ ಜಂಡಾಳಾಗ್ಯಾವ್ರಿ. ಅವ್ನ ಅಷ್ಟು ಬಿಸಿಲಿಗೆ ಇಟ್ಟೀನಿ. ಅವ್ನು ಕೇರ್ಲೇನ ನೈಟಿ ಟಿಚಿಂಗ್ ಮಾಡಿ ಅಂತ ನೋಡಾಕತ್ತೀನಿ ರೀ. ಬರ್ರಿ ಸ್ನೇಹಿತರೆ, ಏನಾಗತ್ತೆ ನೋಡೋಣ. ಏನಾಗಿದ್ದು ಶೇರ್ ಮಾಡ್ತೀನಿ ನಿಮ್ಗೆ ಕೂಡ. ಸ್ನೇಹಿತರೆ, ಶ್ರಾವಣಿ ಬಂದ್ಲು, ಮಳೆ ಮ್ಯಾಗ ಇಟ್ಟು ಬಂದಿದ್ರಿ, ಕೊಟ್ಟು ನೋಡಿ ಬಂದು ಇವಾಗ ಹಸ್ ಮಾಡ್ತೀನಿ ರೀ. ಎಳ್ಳು ಒಂದಿಟ್ಟು ಹಸ್ ಮಾಡಿ ಇದು ಚುರುಮುರಿ ಏನೈತಿ ಮಳೆ ಮ್ಯಾಗ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಚೋಡ ಮಾಡ್ಬೇಕಂತ ಇಟ್ಟಿದ್ದೀನಿ ರೀ. ಶೇಂಗಾನ ಇಲ್ರಿ, ನಾಳೆ ಮುದ್ದೆ ಹಾಕೋದ್ನ ಶೇಂಗಾ ತಂದು ನಾಳೆ ಮಾಡ್ತೀನಿ ರೀ ಚೋಡ. ಹಾಂ ತಿನ್ ಸರಿ, ಎಳ್ಳು ಹಸ್ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಎಳ್ಳು ಹಸ್ ಮಾಡಿ ಎತ್ತಿಟ್ಟು ಅಷ್ಟು ಕಸ ಗುಡಿಸಿದೆ. ಕಸ ಗುಡ್ಸಿ ಒತ್ತು ಮಾಡಕ್ಕೆ ಬಂದೈತ್ರಿ. ಅಂಗಳ ಕಸ ಗುಡ್ಸೀನಿ, ಅಂಗಳ ಕಸ ಗುಡ್ಸಿ ನೀರು ಹೊಡೆದೀನಿ. ಶ್ರಾವಣಿನ ಅಭ್ಯಾಸ ಮಾಡಕತ್ತಾಳೆ ಕುಂತ್ಕೊಂಡು. ಬನ್ನಿ ಇವಾಗ ನೈಟಿ ಟಿಚಿಂಗ್ ಮಾಡ್ತೀನಿ ರೀ. ಇಷ್ಟು ನೈಟಿಗಳು ಅದಾವು, 4 ನೈಟಿ ಒಂದು ಟಾಪ್ ಐತ್ರಿ. ಟಿಚಿಂಗ್ ಮಾಡೋದು ನೋಡೋಣ, ಮಾಡೋಣ ಬನ್ನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಟಿಚಿಂಗ್ ಮಾಡ್ಬೇಕಂತ ಕುಂತಿದ್ಯಾ. ಟಿಚಿಂಗ್ ಯಾಕೋ ಒಂದು ತಾಸು ದೀಡ್ ತಾಸು ಆತ್ರಿ. ಇದು ಯಾಕೋ ಭಾಳ ಹೊಲಿಗೆನೇ ಸರಿ ಬೀಳಲ್ಲಾಗ್ಯಾವು. ನೋಡಿ ಇಲ್ಲಿ ಹೊಲಿಗೆ ಯಾವ ಥರ ಬೀಳ್ತಾವ ಅಂಥೇಳಿ. ಕರೆಂಟಿಲ್ಲೇ ಹೊಲಿದ್ಯಾ, ಕರೆಂಟಿಲ್ಲ ಯಾಕೋ ಅದು ಚಲೋ ಆಗವಲ್ದು. ನೋಡಿ ಒಂದು ವಾರ ಬಂದು ಇಟ್ಟಿನಲ್ಲ, ಹಿಂಗಾಗಿ ಯಾಕೋ ಮಿಷನ್ ಚಲೋ ಆಗವಲ್ದಾಗೈತೆ ನೋಡಿ. ಟಿಚಿಂಗ್ ಇದು ಒಂದಿಷ್ಟು ರಿಪೇರಿ ಮಾಡ್ಕೋಬೇಕು ನೋಡಿ. ಕೆಲಸ ಸಾಕು ಸಾಕಾಗುತ್ತೆ ನೋಡಿ ಸ್ನೇಹಿತರೆ, ಏನು ಮಾಡೋದು. ಇದಿಷ್ಟು ಯಾಕೋ ಇದು ಆಗಲಿಲ್ಲ. ಮತ್ತೆ ಏನು ಮಾಡಿದೆ, ಅಡುಗೆ ಮಾಡಿದೆ ಸ್ನೇಹಿತರೆ. ಅವರು ಊಟ ಮಾಡಾಕತ್ತಾರ. ಇವಾಗ ಏನು ಮಾಡ್ತೀನಿ, ಕೊರಿಯರ್ ಪ್ಯಾಕ್ ಮಾಡ್ತೀನಿ ರೀ. ನಾಳೆ ಮುದ್ದೆ ಹೋಗ್ಬೇಕಲ್ಲ, ಇದನ್ನ ಇಲ್ಲಿಗೆ ಇಡ್ತೀನಿ ನೋಡಿ. ಹೊಲಿಬೇಕಂದ್ರೆ ನೋಡ್ತೀನಿ ರೀ. ಕೊರಿಯರ್ ಪ್ಯಾಕ್ ಮಾಡಿ ಮಿಷನ್ ಬಿಚ್ಚಿ ಒಟ್ಟು ನೋಡ್ತೀನಿ ರೀ ಏನಾಗೈತಿ. ಸೂಜಿ ಚೇಂಜ್ ಮಾಡ್ಬೇಕು ರೀ. ಸೂಜಿ ಚೇಂಜ್ ಮಾಡಿ ಕಾಲಲ್ಲೇ ಹೊಲಿದೇನಿ ರೀ. ಕಾಲಲ್ಲೇ ಹೊಲಿದ್ರೂ ಕಾವಾಲಿಲ್ಲ, ಏನು ಮಾಡ್ಬೇಕು ನೋಡಿ. ಟೈಲರಿಂಗ್ ಸಹ ಮಿಷನ್ ಏನಾದ್ರು ಒಂದಿಷ್ಟು ಇದು ಎಷ್ಟು ಹೊಲಿತೀವಿ ಅಷ್ಟು, ಎಷ್ಟು ಟೈಲರಿಂಗ್ ಹೊಲಿತೀವಿ ರೀ ಅಷ್ಟು ಚಲೋ ನೋಡಿ. ನಾವು ಬಂದಿಟ್ವಿ ಅಂದ್ರೆ ನಮ್ಮನ್ನು ಹಿಂಗೆ ಕಾಡ್ಸತ್ತೆ ನೋಡಿ. ಇದು ಹೊಲಿಬೇಕು ರೀ, ಎಷ್ಟು ಹೊಲಿತೀವಿ ಮಿಷನ್ ಅಷ್ಟು ಚೆನ್ನಾಗಿ ಬರ್ತಾವೆ ನೋಡಿ. ಟೈಲರ್ ಇದು ಯಂತ್ರ ಏನೈತಿ ಹೊಲಿಬೇಕು ರೀ, ಹೊಲಿದ್ರೇ ಚೆನ್ನಾಗಿ ಬರ್ತಾವೆ. ಬನ್ನಿ ಸ್ನೇಹಿತರೆ, ಪ್ಯಾಕಿಂಗ್ ಮಾಡ್ತೀನಿ. ಅಷ್ಟು ಅಡ್ರೆಸ್ ಬರ್ಕೋತೀನಿ, ಬರ್ಕೊಂಡು ಮತ್ತೆ ನಿಮ್ಗೆ ಸಿಗ್ತೀನಿ ನೋಡಿ. ನೋಡಿ ಇಲ್ಲೇ ಶುದ್ಧ ರೇಷ್ಮೆ ಸೀರೆ ಬೇಕಂತ ಮುಂಜಾನೆ ಬರ್ತೀನಿ ರೀ, ನೋಡ್ತೀವಿ ಅಂತ ಯಾರ. ಇವು ಮಾತ್ರ ಪಕ್ಕ ಹೋತ್ ನೋಡಿ. ಯಾಕಂದ್ರೆ ಸ್ನೇಹಿತರೆ, ಅರಿ ಮಾತ್ರ ಭಾರಿ ಕ್ವಾಲಿಟಿ ನೋಡಿ, ಇವು ಕ್ವಾಲಿಟಿ ಅದಾವ ರೀ. ಈ ಸೀರೆ ಇಷ್ಟಪಟ್ಟಾರಿ ತಗೋತೀನಿ ಅಂತ ಯಾರ. ಇವಕ್ಕರ ಬಗ್ಗೆ ವಿಡಿಯೋ ಮಾಡ್ಬೇಕಂತೀನಿ, ಆಗವಲ್ದು. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ರೀ. ಶುದ್ಧ ರೇಷ್ಮೆ ನೋಡಿ, ಇವು ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ಕ್ವಾಲಿಟಿ ನೋಡಿ. ಮ್ಯಾಗ ಸೀರೆ ಬಾಕ್ಸ್ ಮ್ಯಾಗ ಐತೆ ನೋಡಿ, ಶುದ್ಧ ರೇಷ್ಮೆ ಅಂತೇಳಿ ನೋಡಿ. ನಿಮಗೂ ಕೂಡ ಬೇಕಾದ್ರೆ ಶುದ್ಧ ರೇಷ್ಮೆ ಪಟ ಪಟ ಸ್ಕ್ರೀನ್ಶಾಟ್ ಹೊಡೆದು ನನ್ನ ನಂಬರ್ ಕಳಿಸಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ ನೋಡಿ. ಕಲರ್ ಚೆನ್ನಾಗಿದೆ ನೋಡಿ. ಇದು ಡಿಮ್ ಕಲರ್ನಾಗ ಮಸ್ತ್ ಐತೆ ನೋಡಿ ಸ್ನೇಹಿತರೆ.
ನೋಡಿ ಎಷ್ಟು ಚೆನ್ನಾಗಿದಾವೆ ಕಲರ್ಗಳು. ಇದು ಯಾವ ಕಲರ್ ಅಂದ್ರೆ ಕಪ್ಪು ಹಸಿರು ನೋಡಿ. ನೋಡಕ್ಕೆ ಬಂದಿದ್ರಿ, ಹಿಂಗಾಗಿ ಸೀರೆಗಳು ಚೆನ್ನಾಗದ ನೋಡಿ. ನನಗೆ ಭಾಳ ಇಷ್ಟ ಆದವು ನನಗೂ ಕೂಡ. ಇವು ರೇಷ್ಮೆ ಹೆಂಗೆ ವಾಸನೆ ಬರ್ತಾ ಆ ಥರ ವಾಸನೆ ಬರ್ತಾವೆ ನೋಡಿ ಸೀರೆಗಳು. ಮಸ್ತ್ ಅದಾವ ರೀ, ಕ್ವಾಲಿಟಿ ಮಾತ್ರ ಸೂಪರ್ ಅದ. ಬನ್ನಿ ಸ್ನೇಹಿತರೆ, ಇವಾಗ ಒಂದು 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 ನಂಬರ್ ಬರ್ದೀನಿ ರೀ ಇದ್ರದ್ದು. ಇವು ಸೀರೆ ಪ್ಯಾಕಿಂಗ್ ಮಾಡ್ತ ನೋಡಿ, ನಾಳೆ ಕಟ್ ಕಳಿಸ್ಬೇಕು ರೀ ಮುದ್ದೇಬಿಹಾಳಕ್ಕೆ ಹೋಗಿ. ಹಿಂಗಾಗಿ ಟೈಮ್ ಬಂದು ಏಟಾಗೈತವ,
Mummy.
Time ಬಂದು 8 ಗಂಟೆ 9 ಆಗಿ ಬಂದಿರ್ಬೇಕು ರೀ. ಪ್ಯಾಕಿಂಗ್ ಮಾಡ್ಕೊಂಡ್ಬಿಡ್ತೀನಿ ರೀ, ಒಂದು ಪ್ಯಾಕಿಂಗ್ ಮಾಡಿಬಿಡ್ತೀನಿ ರೀ. ಎರಡು ಸೀರೆ ಹಿಡಿತಾ ನೋಡ್ತೀನಿ ರೀ, ಹಿಡಿತಿರ್ಬೇಕು ರೀ. ಇವು ಆನ್ಲೈನ್ ಒಳಗೆ ತರ್ಸಿ ನೋಡಿ, ಪ್ಯಾಕಿಂಗ್ ಕವರ ದೊಡ್ಡ ಅದಾವ ರೀ, ಆನ್ಲೈನ್ ಒಳಗೆ ತರ್ಸಿ ನೋಡಿ. ಹಿಡಿತಾರೆ ನೋಡಿ ಸ್ನೇಹಿತರೆ, ಎರಡು ಹಿಡಿತಾರೆ. ಇನ್ನೊಂದು ಥರ ಸೈಜ್ ಸಣ್ಣ ಇದ್ದು ರೀ, ಅವು ತರಿಸಿಲ್ಲ ರೀ, ಮತ್ತೆ ತರಿಸಿದ್ದೆ ದೊಡ್ಡ ಸೈಜ. ಸಣ್ಣ ಸೈಜ್ ತರಿಸ್ಬಾರ್ದು ನೋಡಿ. ಯಾರಿಗಾದರೂ ಆರ್ಡ್ರ್ ಬೇಕಾದ್ರೆ ಹೇಳಿ. ಇಷ್ಟು ಆರ್ಡ್ರ್ ಬಂದು ನೋಡಿ ಈಗ ಇಟ್ಟಿನಲ್ಲಿ ಏನ ಒಂದು ತೋರ್ಸಮ್ಮ, ತೋರ್ಸು. ಅಷ್ಟು ಆರ್ಡ್ರ್ ಬಂದು ನೋಡಿ. ಶ್ರಾವಣಿ ವಿಡಿಯೋ ಮಾಡಕತ್ತಿದ್ಲು, ಅದಕ್ಕೆ ಇದು ಎಲ್ಲ ಈಜಿ ಇರ್ತದೆ ನೋಡಿ ಪ್ಯಾಕಿಂಗ್ ಮಾಡೋದು. ಇಲ್ಲಿರ್ತಲ್ರಿ, ಇದನ್ನು ಕಿತ್ತು ಬಿಡ್ಬೇಕು ನೋಡಿ. ಕಿತ್ತಿ ಈಜಿಯಾಗಿ ಹಿಂಗೆ ಹಚ್ಚಿ ಬಿಡೋದು ನೋಡಿ, ಮುಗೀತ್ರಿ ಇದು ಪ್ಯಾಕಿಂಗ್ ಆತಿದು. ಈಗ ಇಲ್ಲಿ ಮ್ಯಾಗ ಏನೈತೆ ಅಡ್ರೆಸ್ ಹಾಕಿ ಇಲ್ಲಿ ಕಿತ್ತದೈತ್ರಿ, ಅಡ್ರೆಸ್ ಹಾಕಿ ಕಿತ್ತು ಬಿಡೋದು ನೋಡಿ. ಆಯ್ತು, ಇದು ಒಟ್ಟೆ ಕಿತ್ತ ನೋಡಿ ಸ್ನೇಹಿತರೆ, ಇದು ಮುಗೀತ್ರಿ. ಇದು ಇನ್ನೇನೈತೆ ಅಡ್ರೆಸ್ ಹಾಕ್ತೀನಿ ರೀ. ಅಡ್ರೆಸ್ ಎಲ್ಲ ಬರ್ದೀನಿ, ಒಂದು ಕಡೆ ನಮ್ಮದು ಒಂದು ಕಡೆ ಅವ್ರದ್ದು ಬರ್ದೀನಿ ರೀ. ಅವೆಲ್ಲ ಅಡ್ರೆಸ್ ತೋರಿಸ್ಬೇಡ್ರಿ ಹಂಗೆ ಆ ಥರ ಎಲ್ಲ ಅಡ್ರೆಸ್ ಕಾಣಿಸ್ಬಾರ್ದು ರೀ ಅಂತ ಹೇಳ್ತಾರೆ. ಮುಗೀತು ಸ್ನೇಹಿತರೆ, ಇದು ಪ್ಯಾಕಿಂಗ್ ಮುಗೀತು ನೋಡಿ. ಇದೊಂದು ಕಿತ್ತಿ ಇಲ್ಲಿ ಹಚ್ಬಿಟ್ನಂದ್ರೆ ಅಡ್ರೆಸ್ ಹಾಕಿನಲ್ರಿ, ಇದೊಂದು ಕಿತ್ತಿ ಇಲ್ಲಿ ಹಚ್ಬಿಡ್ಬೇಕು ನೋಡಿ. ಅಂಟಿಸ್ಬಿಟ್ನಂದ್ರೆ ಪ್ಯಾಕಿಂಗ್ ಮುಗೀತು ನೋಡಿ. ಬರ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗತ್ತೆ ರೀ ಬರ್ಕೊಳೋದು, ಯಾಕಂದ್ರೆ ಅಡ್ರೆಸ್ ಕರೆಕ್ಟಾಗಿ ಅವ್ರ ಹೆಸರು ನಮ್ಮ ಹೆಸರು ಮತ್ತು ಅವರು ಪಿನ್ ಕೋಡ್ ನಂಬರ, ಅವರು ತಾಲೂಕು ಜಿಲ್ಲಾ, ನಮ್ಮ ತಾಲೂಕು ಜಿಲ್ಲಾ ಎಲ್ಲ ಬರಿಬೇಕು ರೀ. ಅವ್ರಿಗೆ ಹೋಗಿ ಮುಟ್ಲಿಕ್ಕೂ ವಾಪಸ್ ನಮಗೆ ಬರ್ತಾರೆ, ನಮ್ಮ ಫೋನ್ ನಂಬರ ಅವ್ರ ಫೋನ್ ನಂಬರ ಎಲ್ಲ ಬರ್ಕೊಂಡಿದ್ರೆ ಅವ್ರಿಗೆ ಹೋಗಿ ತಲುಪಿರ ತಲುಪ್ತಾರೆ, ಇರ್ಲಿಕ್ಕೆ ವಾಪಸ್ ನಮಗೆ ಫೋನ್ ಹಚ್ಚಿ ನಮ್ಗೆ ತಲುಪ್ತಾರೆ. ನಡಬರ್ಕ ಎಲ್ಲಿ ಇದು ಆಗ್ಬಾರ್ದಲ್ರಿ, ಕರೆಕ್ಟಾಗಿ ಬರ್ಕೊಂಡು ಸುಮ್ಮನೆ ಹಾಕ್ಬೇಕು ನೋಡಿ. ಇವನ್ನ ಈ ಥರ ಪ್ಯಾಕಿಂಗ್ ಮಾಡ್ಬೇಕು ನೋಡಿ ಸ್ನೇಹಿತರೆ. ಫೋಟೋ ಕಳಿಸ್ತಾರಮ್ಮ.
ನಾನ್ನ ದರಮ್ಮ ಬಚ್ಚಪ್ಪ ದರ
ಫೋಟೋ ಸ್ನೇಹಿತರೆ, ಇದು ಏನೈತೆ, ಅವರು ಬಂದು ಒಯ್ತಾರಂತ್ರಿ ಮುದ್ದೇಬಿಹಾಳಕ್ಕೆ ಸನಿ ಆಗತ್ತೆ ರೀ ಊರು. ಮುದ್ದೇಬಿಹಾಳಕ್ಕೆ ಬರ್ತಾರಂತ್ರಿ ನಾಳೆಗೆ. ಅವ್ರ ಕೈಯಾಗ ಕಳಿಸ್ತೀನಿ ರೀ, ಸಿಸ್ಟರ್ ಕೈಯಾಗ. ಇವೆರಡು ಕೊರಿಯರ್ ಕಳಿಸ್ಬೇಕು ನೋಡಿ. ಮೂರು ಬಂದಿದ್ದು ಅಂತ ಏನಲ್ರಿ, ಈ ಸೀರೆ ಒಂದು ಮತ್ತು ಅವ್ರ ಸೀಟ್ ಕವರ್ ಮಾಡಿಲ್ರಿ, ಯಾಕೆ ಸೀಟ್ ತುಟ್ಟಿ ಬೀಳ್ತಾರೆ ಇವು. ಆನ್ಲೈನ್ ತರ್ಸಿ ನೋಡಿ ಇವು. ಇದಕ್ಕೆ ಅಡ್ರೆಸ್ ಹಾಕ್ಬೇಕು, ನಾ ಅಡ್ರೆಸ್ ಹಾಕಿಲ್ಲ, ಮುಂಜಾನೆ ಹಾಕ್ತೀನಿ. ಅವ್ರ ಅಡ್ರೆಸ್, ನನ್ನ ಅಡ್ರೆಸ್ ಬರ್ದಿಂದ್ರೆ ಅವ್ರದ್ದೊಂದು ಅಡ್ರೆಸ್ ಬರಿಬೇಕು. ನಾನೇ ವಿಡಿಯೋ ಮಾಡಿರತ್ತಂತ ಮಾಡಾಕತ್ತೀನಿ ನೋಡಿ. ಇದು ಒಂದ್ರಾಗ ಹಿಡಿತು ನೋಡಿ, ಭಾಳ ಐತ್ರಿ, ವೇಟ್ ಐತ್ರಿ ಇದು. ಕೊರಿಯರ್ ಭಾಳ ಆಗತ್ತೆ ರೀ ಇದು. ಅಜ್ಜಿ ಐತೆ ನೋಡಿ, ಇದು ಕೊರಿಯರ್ ಭಾಳ ಆಗುತ್ತೆ. ಇದು ಹಗುರ ಐತ್ರಿ, ಅದ್ರ ಊರೂ ಸನಿ ಐತ್ರಿ ಇದು. ಇದು ಏಟಾಗತ್ತೆ ಗೊತ್ತಿಲ್ಲ ಸ್ನೇಹಿತರೆ, ನೋಡಬೇಕು ನಾಳೆಗೆ ಹೋಗಿಂದ ಗೊತ್ತಾಗತ್ತೆ. ಬನ್ನಿ, ಮತ್ತೆ ಸಿಗ್ತೀನಿ. ಅದನ್ನ ಬರೆದು ಅಡ್ರೆಸ್ ಹಾಕಿ ನಿಮ್ಗೆ. ನೋಡಿ, ಕೊರಿಯರ್ ಶೀಟ್ ತರ್ಸೀನಿ ರೀ ನಾನು ಆನ್ಲೈನ್, ಇದು ಮಿಶೋ ತರ್ಸಿ ನೋಡಿ ಇವು ಕೊರಿಯರ್ ಶೀಟ್ ರೀ. ಇವು 20 ರೂಪಾಯಿಗೆ ಒಂದು ಶೀಟ್ ಬಿದ್ದಾವ, ಇನ್ನು 10 ರೂಪಾಯಿಗೆ ಒಂದು ದೊಡ್ಡದಾವ ಇವು. ಸಣ್ಣ ಇದ್ದು ಅಂದ್ರೆ 10 ರೂಪಾಯಿಗೆ ಒಂಬತ್ತೆ. ಇದನ್ನ ಇಲ್ಲಿ ಐತಲ್ರಿ, ಇದನ್ನ ಕಿತ್ತು ಬಿಟ್ರೆ ಅಂಟತ್ತೈತೆ ನೋಡಿ. ಇದು ಅಡ್ರೆಸ್ ಹಾಕಿದ್ದು, ಇದು ಇಲ್ಲಿ ಐತಿ ಕಿತ್ತದು. ಈಜಿ ಐತೆ ನೋಡಿ ಪ್ಯಾಕಿಂಗ್ ಮಾಡೋದು. ನಾ ತೋರ್ಸೀನಿ ರೀ ನಿಮಗೆ ಪ್ಯಾಕಿಂಗ್ ಯಾವ ಥರ ಮಾಡ್ಬೇಕಂತೇಳಿ. ಬನ್ನಿ ಸ್ನೇಹಿತರೆ, ಮತ್ತೆ ಊಟ ಮಾಡ್ತೀನಿ. ಊಟ ಮಾಡಿ ಮತ್ತೆ ಸಿಗ್ತೀನಿ ನಾಳೆ ಮಧ್ಯಾಹ್ನಕ್ಕೆ ಹೋಗಿ ಒಂದು ಕೊರಿಯರ್ ಕೊಟ್ಟು ಬರಕ್ಕೆ ನೋಡಿ. ಪೋಸ್ಟ್ ಆಫೀಸಿಗಾರ ಹೋಗ್ಬೇಕು ರೀ, ಇಲ್ಲಿಕಂದ್ರೆ ಕೊರಿಯರ್ ಆಫೀಸಿಗಾರ ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಎಲ್ಲ ಪ್ಯಾಕಿಂಗ್ ಮುಗಿದು ಊಟನೂ ಆಯಿತು, ಎಲ್ಲನೂ ಕೆಲಸ ಆಯ್ತು ರೀ. ಇವಾಗ ಅದು ರಾಟಿ ಟಿಚಿಂಗ್ದು ಸೂಜಿ ಚೇಂಜ್ ಮಾಡಿ ನೋಡ್ಬೇಕಂದ್ರೆ ಸುಸ್ತಾಗೈತೆ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಕೂಡ ಮಲ್ಕೋತೀನಿ, ಟೈಮ್ ಭಾಳ ಆಗೈತೆ ರೀ. ಇವ್ರು ಹೆಂಗೆ ಜಗಳ ಮಾಡ್ತಾರೆ ನೋಡಿರಿ. ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಮತ್ತು ಯಾರಿಗಾದರೂ ಏನಾದರೂ ಬೇಕಾರ ಆರ್ಡ್ರ್ ಕೊಡಿ, ನಿಮ್ಗೆ ಕೊರಿಯರ್ ತಕ್ಷಣ ಮಾಡ್ತೀನಿ. ನಾನು ನಾಳೆಗೆ ಹೊಂಟಿ ನೋಡಿ. ಇವತ್ತು ನೈಟಿ ಲಂಗ ಅಂತಿದ್ರಿ, ಅವರು ಏನೂ ಬಂದಿಲ್ಲ. ನೋಡೋಣ್ರಿ, ಮತ್ತು ಆರ್ಡ್ರ್ ಬಂದಂಗೆ ಬಂದಂಗೆ ಅವ್ರು ಅಂದಾಗ ಕೊಟ್ರಾತು. ನೈಟಿ ಬಂದು 800 ಅದಾವೆ ರೀ, 700 ಅದಾವೆ ನೋಡಿ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ, ಲಂಗ ಕ್ವಾಲಿಟಿ ಚಲೋ ಅದಾವೆ, ತೊಗೋರಿ ಒಮ್ಮೆ. ಒಮ್ಮೆ ತೊಗೊಂಡ್ರಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಹೆಂಗಿರ್ತಾವೆ ಹೆಂಗಿಲ್ಲ ಅನ್ನೋದು ಗೊತ್ತಾಗಿ ಇನ್ನೊಮ್ಮೆ ನೀವೇ ಆರ್ಡ್ರ್ ಕೊಡ್ತೀರಿ ನೋಡಿ. ಎಲ್ಪ್ ಆಗುತ್ತೆ ನಮಗೆ ಕೂಡ. ನೀವು ಬಟ್ಟೆ ತೊಗೊಳೋದಕ್ಕೆ ಇಲ್ಲಿ ತೊಗೊಳ್ಳಿ, ನಮಗೆ ಕೂಡ ಹೆಲ್ಪ್ ಆಗುತ್ತೆ, ನಿಮಗೆ ಕೂಡ ಚಲೋ ಕ್ವಾಲಿಟಿ ಬಟ್ಟೆ ಸಿಗ್ತಾವೆ ನೋಡಿ. ಒಮ್ಮೆ ತೊಗೊಂಡ್ರಂದ್ರೆ ಚಲೋ ಇರ್ಲಿಕ್ಕೆ ಇನ್ನೊಮ್ಮೆ ಬಿಡಿ ಬೇಕಾರೆ ಇವಾಗ ತೊಗೋರಿ ಅಂತ ಹೇಳ್ತ ನೋಡಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್.
ತಗೊಳ್ಳಿ.